ಆಗ್ಲಿಲ್ಲ ಅಂದ್ರೆ ಋಣಗಾರ ಬರುದಿಲ್ಲ. ಅದಕ್ಕಾಗಿ ದಯವಿಟ್ಟ ತಾಳ್ಮೆ ಇರ್ಲಿ. ಯಾಕಂದ್ರೆ ನೋಡ್ರಿ, ನಮಗೆ ತಾಳ್ಮೆ ಎಷ್ಟು, ನೀವು ಇದೇ ಗಾಡಿ ಎಂಬಲ್ಲ ಬಂಡತ್ತ ಆ ಗಾಡಿ ಹೋತ, ಇಲ್ಲಾಂದ್ರೆ ನನ್ನ ಮರ್ಯಾದೆನ ತೆಗಿತಾರೆ. ಏ ಅಣ್ಣ, ಒಳ್ಳೆ ಬೇಡಪ್ಪ, ನನ್ ಸಂದೇಶ ಕೊಟ್ಟಾಯ್ತು. ಯಾರು ಕಾರ್ಖಾನೆ ಚಾಲು ಮಾಡಂಗಿಲ್ಲ. ಯಾರು ಚಾಲು ಮಾಡ್ರ ನಾಳೆ ನಾನೇ ಮುಂದೆ ನಿಂತಾಗ ಬಂದ್ ಮಾಡಿಸ್ತೇನೆ, ಮುಗಿತು.
ಚಲೋ ಅಲ್ಲಿ ನೋಡ್ರಿ, ಊಟ ಮಾಡಿ ತಾಟ ತೊಳೆದೊರಗೆ ಇರುತ್ತೆ. ನೀವು ರೈತರು ಎಲ್ಲಾರು ಯಾಕಂದ್ರ ಸಾಕಷ್ಟು ಅನ್ನ ಪ್ರಸಾದ ಕೊಟ್ಟಾರ, ಅದನ್ನ ಉಪಯೋಗ ತಗೊಂಡ್ ಕಿಸಿಂದ ನಿಮ್ ನಿಮ್ ತಾಟ ಸ್ವ ಇಚ್ಛೆದಿಂದ ನೀವ ತೊಳೆದು ಹೋಗ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಇವತ್ತಿನ ದಿವಸ ಸಕ್ಕರೆ ಸಚಿವರು ಬಂದ ಟೈಮಿಂಗ್ ತಗೊಂಡಾರ. ಟೈಮಿಂಗ್ ತಗೊಂಡಾರ ಅಂದ್ರ ಎರಡು ದಿನ ಅವಕಾಶ ಕೊಡಂದಾರ. ಅದಕ್ಕಾಗಿ ನಮ್ಮ ಅಧ್ಯಕ್ಷರು ಚುನಾಪ ಪೂಜಾರಿ ಅವರು ಮತ್ತೆ ಶಶಿಕಾಂತ್ ಗುರುಜಿ ಅವರು ಏನ್ ಹೇಳಿದಾರ ಅಂದ್ರ, ಎರಡು ದಿನ ಅವಕಾಶ ಕೊಟ್ಟು ನೋಡೋಣ ನೋಡೋಣ ಒಂದ್ ಎಳೆಕ್ ಅವ್ರ ಏನಾರ ಉಡಾಪಿ ಉತ್ತರ ಕೊಡಾಕೈತ್ರ, ನಮ್ಮ ಬೇಡಿಕೆಗೆ ಈಡೇರಿಸಿದಿಲ್ಲ ಅಂದ್ರ ಮುಂದಿನ ಹತ್ತನೇ ತಾರೀಕು ದಿನ ನಾವ್ ನಾವ್ ಏನ್ ಮಾಡ್ಬೇಕಲ್ಲ, ಕೋಟಿ ಜನ ಸೇರಿಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋಣ ಅಂತೇಳಿ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರ ಚುನಾಪ ಪೂಜಾರಿ ಅವರು ತಿಳಿಸಿದಾರ. ಅದೇ ರೀತಿ ಈ ಹೋರಾಟ ನಾಳೆನೂ ಮುಂದುವರಿತೈತೆ. ನಾಳೆ ಇದಕ್ಕೆ ಹೆಚ್ಚಿನ ಜನತೆ ಜನ ಬರ್ಬೇಕ. ಯಾಕಂದ್ರ ಇದ ಮುಖ್ಯಮಂತ್ರಿಗೆ ಸಂದೇಶ ಹೋಗ್ಬೇಕಾಗೈತಿ, ಹೋಗೈತೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯಾಗ ಮಂದಿ ಎಲ್ಲ ಸೇರ್ಕಿಸಿಂದ ಇದನ್ನ ಮಾಡಿದ್ರ ನಾ ಅವ್ರಿಗೆ ಸರ್ಕಾರಕ್ಕ ನಡಕ್ ಹುಟ್ಟೈತೆ. ಇಲ್ಲಿ ಗುರ್ಲಾಪುರ ಮಾದರಿ ಹೋರಾಟ ಏನ್ ಆಗತೈತ, ಬಹಳ ಯಶಸ್ವಿ ಆಗತೈತೆ. ಎಲ್ಲಾರು ನೀವು ತಾಳ್ಮೆ ಕಳ್ಕೊಂಡ, ಯಾಕಂದ್ರ ಇವ್ರ ಮ್ಯಾಲ ವಿಶ್ವಾಸ ಇಟ್ಟು ಕಿಸಿಂದ ಎಲ್ಲಾರು ಬಂದಾರೆ. ನಿಮಗೂ ಯಾವ್ದೇ ರೀತಿ ಅನ್ಯಾಯ ಆಗಲ್ದಂಗ ಇವ್ರ ಚುನಾಪನ್ನ ಮತ್ತೆ ಶಶಿಕಾಂತ್ ಗುರುಜಿ ಅವ್ರ ನೋಡ್ಕೊಳತ್ತಾರ. ಅವ್ರ ಮಾತಿಗೂ ಗೌರವ ಕೊಟ್ಟು ಕಿಸಿಂದ ಅವ್ರ ಮತ್ತ ಸರ್ಕಾರದವ್ರು ಬಂದಾರ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವ್ರು ಬಂದಾರ. ಅವ್ರ ನಾವ್ ಮಾಡಿದ ಮಂತ್ರಿ ಇದಾರ, ಬ್ಯಾರೆದವ್ರ ಯಾರಲ್ಲ. ಈ ಸಲ ನೋಡೋಣ, ಈಗ ಚಾನ್ಸ್ ಕೊಟ್ಟ ಕಿಸಿಂದ ಕೊಡದರ್ಕ ಮಾಡದರ್ಕ ಬಿಲ್ ಮಾಡದರ್ಕ ಐತಿ ಇವ್ರದ್ದು. ಮುಂದಿನ ಶನಿವಾರ ಬರೀದು ಎಲ್ಲಾರು ನಿಮ್ಮ ಕೈಯಾಗ ಐತೆ. ಯಾಕಂದ್ರ ನೋಡೋಣ, ಈಗ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡತ್ತಾರ, ಉಡಾಯಿಪಿ ಉತ್ತರ ಕೊಡತ್ತಾರ, ಅವ್ರಿಗೂ ಒಂದ್ ಸ್ವಲ್ಪ ಅವರು ಎಲ್ಲಾರ ಜೋಡಿ ಮಾತಾಡ್ಬೇಕಾಕೈತೆ. ಅದಕ್ಕಾಗಿ ಅವ್ರ ಒಂದ್ ದಿನದಾಗರ ನಾಳೆ ನಾಳೆ ಟೈಮ್ ಕೊಟ್ಟಾರ. ಆ ಟೈಮ್ ಏನಾರ ನಮ್ಮ ಬೇಡಿಕೆ ಏರಿದ್ರಕ ಹತ್ತನೇ ತಾರೀಕು ಏನ್ ಅನ್ನೋದು ರೈತರು ಇದಕ್ಕೆ ಹೆಚ್ಚಿನ ಪ್ರಮಾಣದಾಗ ಕೋಟೆ ಕೋಟಿ ಗಂಟ್ಲೆ ಮಂದಿ ಸೇರಿ ಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಯಾಕ ಎಲ್ಲಾನ ಬಂದ್ ಮಾಡಿಬಿಡೋಣ. ಎಲ್ಲಾ ಮನ್ಯಾಗ ಹೆಂಡ್ರ ಮಕ್ಕಳ ಎಲ್ಲಾರ್ನು ಕರ್ಕೊಂಡ್ ಹೋಗುಣ, ದನಗಳ ಗಿನಗಳು ಎಲ್ಲಾ ತಗೊಂಡ್ ಹೋಗುಣ ರಾಷ್ಟ್ರೀಯ ಹೆದ್ದಾರಿ ಒಮ್ಮೆ. ಏನಾಕೈತಿ ನೋಡೋಣ. ಒಮ್ಮೆ ಬೇಕಾರ ರೈತರ ಸೋಲ್ಲಿ ಬೇಕಾರ ಒಮ್ಮೆ ಸರ್ಕಾರ ಕೇಳಿ ಬಿಡೋಣ ಎಲ್ಲಾರು ಕೂಡಿ.
ಈಗ ಎಲ್ಲ ರೈತ ಬಾಂಧವರು ಈಗ ಹುಲಿ ಇರ್ತಾರೆ. ಈಗ ಅಂಕಲ್ಗೆ ಪರಮ ಪೂಜ್ಯರು ನಮ್ಮ
ವಾರ ಮತ್ತೆ ಪುಟ್ಟಣಯ್ಯ ಬರತ್ತಾರ. ವಾರ ಚುನಪನ, ಏ ಚುನಪನ, ಚುನಪನ.
ಕೇಳಿ, ಈಗ ಎಸ್ ಕೆ ಡೊಳ್ಳುಕಿ ಮಾಜಿ ಸಚಿವರು ಬಸವಣ್ಣ ಬಾಗೇವಾಡಿ ಮತಕ್ಷೇತ್ರ ಅವರು ಕೂಡ ಬಂದರು. ಅವರು ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಬೆಂಬಲಿತವಾಗಿ ಅವರು ಕೂಡ ಮಾತಾಡಲಿದ್ದಾರೆ.
ದಯಮಾಡಿ ಯಾರು ನಾಳೆ ಏನೈತಿ ಇದೇ ರೀತಿ ಇದೇ ಗುರ್ಲಾಪುರದೊಳಗ ಬರ್ಬೇಕು. ಯಾರು ಹಾವೇಕ ಆ ಕಡೆ ಕೊಡೋದಿಲ್ಲ. ಅಧ್ಯಕ್ಷರು ಮತ್ತು ಗುರುಗಳು ಹೇಳಿದಂಗ ಇಲ್ಲೇ ಗುರ್ಲಾಪುರದಲ್ಲೇ ಬರ್ಬೇಕು ಎಲ್ಲಾರು. ನಾಳೆ ಯಥಾ ರೀತಿ ಇಲ್ಲೇ ಬರ್ಬೇಕು ನೋಡ್ಬೇಕು. ಏ ಅಲ್ಲಿ ಬಿಡ್ರಿ, ಬಿಡ್ರಿ, ದಾರಿ ಬಿಡ್ರಿ.
ವೀರಭದ್ರೇಶ್ವರ ಪರಮ ಪೂಜ್ಯರು ಇಲ್ಲಿ ಭಾಗವಹಿಸಿದರು. ಅವರು ಕೂಡ ಈ ಏನು ಕಬ್ಬು ಬೆಳೆಗಾರರಿಗೆ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂತ ಬೆಂಬಲಿತವಾಗಿ ಬಂದರು. ಅವರು ಕೂಡ ಪರಮ ಪೂಜ್ಯರು ನಿರುಪಾದೇಶ್ವರ ಗುರುಗಳು ಆ ಮಾತಾಡಿದ್ರು, ಅವರು ಬಂದಿಲ್ಲ.
ದಯಮಾಡಿ ಎಲ್ಲ ಕಬ್ಬು ಬೆಳೆಗಾರ, ಈಗ ಸರ್ಕಾರ ಬರ್ತೈತಿ.
ಈಗ
ಇನ್ನ ಸರ್ಕಾರ ಮರಿಬೇಕಂದ್ರೆ ಈಗ ಏನ್ ಬಂದಾರಲ್ಲ ಎಂಟ್ ದಿನ, ನಾಳೆ ಒಂಬತ್ತನೇ ದಿನ, ಹತ್ತನೇ ದಿನ ಇದಕ್ಕೊಂದು ಮತ್ತೆ ಹೆಚ್ಚಿನ ಸಂಖ್ಯೆ
ಅಜ್ಜ ಮಠ ಸ್ವಾಮಿಗಳು ಕೂಡ ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಒಂದ್ ನಿಮಿಷ.
ಹೆಚ್ಚಿನ ಸಂಖ್ಯೆ ಬಂದ್ರಂದ್ರ ಇನ್ನು ಸರ್ಕಾರ ಯಾರು ಬಂದೈತಿಲ್ಲ ಒಂದೇ ದಿವಸದಾಗನೇ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ರೈತ ಸಂಘಕ್ಕೆ ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನನ್ನ ಎರಡು ನಿಮಿಷ ಅಂತ ಇದ್ರಿ. ಎಲ್ಲ ನನ್ನ ರೈತ ಬಂಧುಗಳಿಗೆ ಶಿರವಾಗಿ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಇವತ್ತು ನಮ್ಮ ಹೋರಾಟ ಏಳನೇ ದಿವಸದ ಕಾರ್ಯಕ್ರಮ. ತಾವೆಲ್ಲರೂ ಶಾಂತಿಯಿಂದ ಹೋರಾಟ ಮಾಡಿರಿ. ಯಾವ ಕಾಲಕ್ಕೂ ಯಾರಿಗೂ ತೊಂದರೆ ಆಗಿಲ್ಲ ಅಂತ ಈ ನಮ್ಮ ಹೋರಾಟ ಇದು ಗಿನ್ನಿಸ್ ದಾಖಲೆ ಪುಣ್ಯಾತ್ಮರೇ. ಈ ನಮ್ಮ ಹೋರಾಟ ಇದು ಗಿನ್ನಿಸ್ ದಾಖಲೆ. ನಿಮ್ಮ ಬೇಡಿಕೆ ಈಡೇರುವರೆಗೆ ಕರ್ನಾಟಕದ ಎಲ್ಲಾ ಮಠಾಧೀಶರು ನಿಮ್ಮ ಬೆನ್ನಿಗೆ ಬೆಳಕಾಗಿ ನಿಂತು ಪುಣ್ಯಾತ್ಮರೇ. ಇವ ಇವತ್ತು ನಿಮ್ಮ ಪರವಾಗಿ ಒಂದು ಮಾತನ್ನು ಹೇಳ್ತಾನ. ನಿನ್ನೆ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಬಂದಿದ್ರು. ಅವರು ನಮಗೆ ಸರಿಯಾದ ಸಿಹಿ ಸುದ್ದಿ ಕೊಟ್ಟಿಲ್ಲ. ಇವತ್ತು ಈ ರಾಜ್ಯದ ಸಕ್ಕರೆ ಸಚಿವರು ಬಂದು ನಮ್ಮ ನಿಮ್ಮೆಲ್ಲರ ಸಂಧಾನ ಮಾಡಿ ಅಧ್ಯಕ್ಷರಾಗಿರ್ತಕ್ಕಂಥ ಚುನಾವಣಾ ಪುಟ್ಟಾರಿ ಅವರಲ್ಲಿ ಹಾಗೆ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಶಶಿಕಾಂತ ಗುರುಜಿ ಅವರ ಸಂಧಾನ ಮಾಡ್ಯಾರ. ಇದು ವಿಫಲ ಆಗಿದೆ. ಇದಕ್ಕಿಂತ ನಾಳೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಇಲ್ಲಿ ಬಂದ ಹೋರಾಟ ಮಾಡಬೇಕು. ಇದು ರೈತ ಸಂಘದ ಕರೆ. ಜಯವಾಗಲಿ. ಒಂದು ಮಾತಾಡ್ತೀನಿ. ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದ ಮಂಗ್ಯನ ಮಕ್ಕಳು ಬ್ರಿಟಿಷರು ಬಂದ ಧ್ವಜ ಹಾರಿಸಿದಾಗ ಚೆನ್ನಮ್ಮನ ಮಾತು ಹೇಳ್ತಾಳ ರಾಯಣ್ಣಗ, ರಾಯಣ್ಣ ಮಂಗ್ಯನ ಮಕ್ಕಳು ನನ್ನ ಸಂಸ್ಥಾನದ ಮೇಲೆ ಧ್ವಜ ಹಾರಿಸಾರ ಹೆಂಗದು? ಅವಾಗ ರಾಯಣ್ಣ ಒಂದು ಮಾತು ಹೇಳ್ತಾನ, ಮೊಗಲ್ ಹರದ ಹೆಗಲ ಮೇಲೆ ಬಿದ್ರು ಮೊಗಲ್ ಎತ್ತು ಕುಲ ನಮಗಲ್ಲ. ಹಂಗ ಮೊಗಲ್ ಹರದ ಹೆಗಲ ಮೇಲೆ ಬಿದ್ರು ಮೂರ್ ಸಾವಿರದ ರೈತರು ತಗೊಂಡ ತೀರ್ತೇವೆ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಬರೇ ನೀವು ರೈತರಷ್ಟೇ ಅಲ್ಲ, ನಿಮ್ ಜೊತೆ ಧರ್ಮ ಗುರುಗಳದಾರ. ನನ್ನ ಗುರುಗಳಾಗಿರ್ತಕ್ಕಂತ ಅಂಕಲಿಂಗ್ ಮಾಡದ ಶಾಖಾ ಮಠದ ಲಿಂಗಸೂರಿಂದ ಎರಡು ಸಾವಿರ ಕಿಲೋಮೀಟರ್ ದೂರ ಬಂದಾರ ಪುಣ್ಯಾತ್ಮರ. ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಕಣ್ಣಾರಿ ಕಾಡಸಿದ್ದೇಶ್ವರ ಅಪ್ಪಾರು ಬಂದಾರು, ಮುಗುಳ್ಕೊಟ್ಟು ಮಠದ ಮುರುಘರಾಜೇಂದ್ರ ಶ್ರೀಗಳು ಬಂದಾರು. ಐದು ದಿವಸಗಳ ಪರ್ಯಂತರ ಮುತ್ತೇಶ್ವರ ಸ್ವಾಮೀಜಿಗಳು ನಿಮ್ ಜೊತೆ ಇದಾರ. ನಿಮ್ನ ಎಂದೂ ಬಿಡಂಗಿಲ್ಲ. ನಿಮ್ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತತಿ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಯಾರು ಎದೆಗುಂದ್ಬೇಡ್ರಿ. ಇವತ್ತು ನಿಮ್ ಹೋರಾಟ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ನಡಗತೈತಿ ಪುಣ್ಯಾತ್ಮರೇ. ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಅನ್ಯಾಯ ಆಗೈತೆ, ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗೈತೆ. ಆ ಎರಡೂ ಸರ್ಕಾರ ಬಂದ ನಾಳೆ ರೈತರ ಕ್ಷಮೆ ಕೇಳಿ ನಮ್ಮ ಮೂರ್ ಸಾವಿರದ ಐದ್ನೂರ ಬಿಲ್ ಕೊಡುವವರೆಗೆ ನಾವ್ ಎರಡು ದಿವಸಗಳ ಪರ್ಯಂತರ ಇಲ್ಲಿ ಹೋಗೋದು ಬೇಡ. ಒಂದು ವೇಳೆ ನಮ್ ಬೇಡಿಕೆ ಸರ್ಕಾರ ಮಣಿಲಿಲ್ಲ ಅಂದ್ರೆ ನಮ್ಮ ಅಧ್ಯಕ್ಷರು ಹೇಳ್ಯಾರ, ಒಂದು ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬೇಕು. ಇದು ನಮ್ಮ ರೈತರ ಗುಟ್ಟ. ಬಲೋ ಭಾರತ್ ಮಾತಾ ಕಿ. ಇವತ್ತು ನಾವು ಯಾವ ಕಾಲಕ್ಕೂ ರೈತರು ಹಿಂದೆ ಸರಿಯಂಗಿಲ್ಲ. ನಮ್ಗಿಲ್ಲೇ ಬಂದು ಸರ್ಕಾರ ನಮ್ಮ ರೈತರ ಬೇಡಿ ಬೇಡಿಕೆ ಈಡೇರಿಸುವವರೆಗೆ ನಾವ್ ಯಾರು ಹೋಗಂಗಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಬರ್ಬೇಕು, ಈ ದೇಶದ ಪ್ರಧಾನಮಂತ್ರಿಗಳು ಬಂದ ನಮ್ಗೆ ರೈತರಿಗಾಗಿರ್ತಕ್ಕಂಥ ಸಾವಿರಾರು ವರ್ಷದಿಂದ ನಮಗ ವ್ಯಾಪಾರಸ್ಥರು ಮೋಸ ಮಾಡ್ಯಾರ, ಸಾವಿರಾರು ವರ್ಷದಿಂದ ಇವತ್ತು ಕಾರ್ಖಾನೆ ಅವರು ಮೋಸ ಮಾಡ್ಯಾರ. ಈ ಮೋಸದಿಂದ ಹೊರಗೆ ಬರ್ಬೇಕಾದ್ರೆ ನೀವು ಎತ್ತರ ಆಗ್ಬೇಕು, ನೀವು ಸಂಘಟನೆ ಆಗ್ಬೇಕು. ತಾಯಿ ಎತ್ತಾಗ ಮಾತ್ರ ಮಕ್ಳು ಬಿಸ್ಕೆಟ್ ಕೊಡ್ತಾಳ. ನಾವು ಕೂಗಿಲ್ಲ ಅಂದ್ರ ಇವತ್ತು ವಿಧಾನಸಭಾಕ್ಕೆ ಧ್ವನಿ ಕೇಳ್ಬೇಕು ಪುಣ್ಯಾತ್ಮರೇ. ಇವತ್ತು ನಮ್ಮ ಕೂಗ ಮೋದಿಜಿಯವರು ಕೇಳ್ಬೇಕು. ಅದಕ್ಕಾಗಿ ತಾವೆಲ್ಲರೂ ನಾಳೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರೈತ ಸಂಘ ಹೋರಾಟಕ್ಕೆ ಬರಬೇಕಾ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಮುತ್ತೇಶ್ವರ ಸ್ವಾಮಿಗಳ ಹಡಿನಾಳೆಯವರಿಂದ ಕರೆ ಕೊಡಲಾಗಿದೆ. ಇದೀಗ ಮಾಜಿ ಮಂತ್ರಿಗಳಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ದೇಶಿಸಿ ನಮ್ಮ ರೈತರ ಸಂಘಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಅಧ್ಯಕ್ಷರ ಪರವಾಗಿ ಉಪಾಧ್ಯಕ್ಷರ ಧನ್ಯವಾದಗಳು.
ರೈತ.